RCB ಪ್ಲೇ ಆಫ್ ತಲುಪಬೇಕಾದರೆ ಯಾವ ತಂಡ ಯಾವುದರ ವಿರುದ್ಧ ಸೋಲಬೇಕು? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. RCB ತಂಡವು ನಿಗದಿತ 20 ಓವರ್ಗೆ 7 ವಿಕೆಟ್ ನಷ್ಟಕ್ಕೆ ಬರೋಬ್ಬರಿ 241 ರನ್ ಸಿಡಿಸಿತು. ಈ ಬೃಹತ್ ಮೊತ್ತ ಟಾರ್ಗೆಟ್ ಅನ್ನು ಬೆನ್ನಟ್ಟಿದ ಪಂಜಾಬ್ ಕಿಂಗ್ಸ್ ತಂಡವು 17 ಓವರ್ಗಳಿಗೆ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು 181 ರನ್ ಗಳಿಸುವ ಮೂಲಕ 60 ರನ್ಗಳಿಂದ ಸೋಲನ್ನೊಪ್ಪಿಕೊಂಡಿತು. ಈ ಮೂಲಕ RCB ಪ್ಲೇ ಆಫ್ ಆಸೆ ಇನ್ನೂ ಜೀವಂತವಾಗಿ ಉಳಿದುಕೊಂಡಿದೆ. RCB ತಂಡ ಪಂಜಾಬ್ ವಿರುದ್ಧ ಗೆಲ್ಲುವ ಮೂಲಕ ಇದೀಗ ಮುಂಬೈ ಇಂಡಿಯನ್ಸ್ ಜೊತೆಗೆ ಪಂಜಾಬ್ ಕಿಂಗ್ಸ್ ಸಹ ಅಧಿಕೃತವಾಗಿ ಐಪಿಎಲ್ 17ನೇ ಸೀಸನ್ನಿಂದ ಹೊರಬಿದ್ದಿದೆ. ಆದರೆ RCB ಪ್ಲೇ ಆಫ್ ರೇಸ್ನಲ್ಲಿ ಉಳಿದುಕೊಂಡಿದೆ. ಹಾಗಿದ್ದರೆ RCB ಪ್ಲೇ ಆಫ್ ಭವಿಷ್ಯ ಹೇಗಿದೆ ಎಂದು ನೋಡೋಣ. ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂದ್ಯದಲ್ಲಿ royal challengers bangalore ತಂಡ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ RCB ಪ್ಲೇ ಆಫ್ ಆಸೆ ಇನ್ನೂ ಜೀವಂತವಾಗಿದೆ. ಉಳಿದ ಮುಂದಿನ ಎರಡು ಪಂದ್ಯಗಳಲ್ಲಿ RCB ಗೆದ್ದರೆ 14 ಅಂಕ ದೊರೆಯಲಿದೆ. ಈ ಮೂಲಕ ಪ್ಲೇ ಆಫ್ ಹಂತದಲ್ಲಿ ಇನ್ನೂ ಉಳಿಯಲಿದೆ. ಇದರಲ್ಲಿ ಪ್ರಮುಖವಾಗಿ ಮೊದಲಿಗೆ RCB ತನ್ನ ಮುಂದಿನ ಎರಡು ಪಂದ್ಯಗಳನ್ನು ಗೆಲ್ಲಲೇಬೇಕಿದೆ. ಅಲ್ಲದೆ ಆ ಪಂದ್ಯಗಳನ್ನು ಉತ್ತಮ ರನ್ ರೇಟ್ ಮೂಲಕ ಗೆದ್ದರೆ ಮಾತ್ರ 14 ಅಂಕದ ಜೊತೆಗೆ royal challengers bangalore ತಂಡದ ನೆಟ್ ರನ್ ರೇಟ್ ಉತ್ತಮವಾಗಿ ಟಾಪ್ 4ರ ಹಂತಕ್ಕೆ ತಲುಪಬಹುದಾಗಿದೆ. ಇದು ಮಾತ್ರವಲ್ಲದೆ ಮುಂದಿನ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಗುಜರಾತ್ ಟೈಟನ್ಸ್ ನಡುವಿನ ಪಂದ್ಯದಲ್ಲಿ ಚೆನ್ನೈ ಹೀನಾಯವಾಗಿ ಸೋಲಬೇಕು ಮತ್ತು ಗುಜರಾತ್ ಗೆಲ್ಲಬೇಕಿದೆ. ಆಗ ಚೆನ್ನೈ 12 ಪಂದ್ಯಗಳಿಂದ 12 ಅಂಕದೊಂದಿಗೆ ಉಳಿಯಲಿದೆ. ಆದರೆ ಗುಜರಾತ್ 10 ಅಂಕ ಪಡೆದರೂ ಸಹ RCB run rate ಆಧಾರದ ಮೇಲೆ ಅಂಕಪಟ್ಟಿಯಲ್ಲಿ ಮೇಲಿನ ಸ್ಥಾನದಲ್ಲೇ ಉಳಿಯಲಿದೆ. ಇದಾದ ಬಳಿಕ ಮುಂದಿನ ಚೆನ್ನೈ ಹಾಗೂ ರಾಜಸ್ಥಾನ್ ಪಂದ್ಯದಲ್ಲಿ ಚೆನ್ನೈ ಸೋಲಬೇಕು. ಬಳಿಕ ಡೆಲ್ಲಿ ವಿರುದ್ಧ RCB ಗೆಲ್ಲಬೇಕು. ಆಗ ಚೆನ್ನೈ ಹಾಗೂ RCB ಇಬ್ಬರು 12 ಅಂಕ ಹೊಂದಿರುತ್ತದೆ. ಆಗ ರನ್ ರೇಟ್ ಗಣನೆಗೆ ಬರುತ್ತದೆ. ನಂತರ ಗುಜರಾತ್ ವಿರುದ್ಧ KKR ಭರ್ಜರಿ ಗೆಲುವು ದಾಖಲಿಸಬೇಕು. ಇದರಿಂದ ಗುಜರಾತ್ ಐಪಿಎಲ್ನಿಂದ ಹೊರಬೀಳಲಿದೆ. ಆದರೆ ಡೆಲ್ಲಿ ಮತ್ತು ಲಕ್ನೋ ಪಂದ್ಯಗಳಲ್ಲಿ ಯಾರೇ ಗೆದ್ದರೂ ಸಹ ಕಡಿಮೆ ಅಂತರದಿಂದ ಗೆಲ್ಲಬೇಕು. ಆದರೆ ಇದಕ್ಕೂ ಮುನ್ನ RCB ಉತ್ತಮ ರನ್ ರೇಟ್ ಹೊಂದಿರಬೇಕು. ಇನ್ನು ಕೊನೆ ಹಂತದಲ್ಲಿ ಲಕ್ನೋ ವಿರುದ್ಧ ಮುಂಬೈ ಗೆದ್ದು ಚೆನ್ನೈ ವಿರುದ್ಧ RCB ಗೆಲುವು ದಾಖಲಿಸಬೇಕು. ಹೀಗಾದರೆ ಲೀಗ್ ಹಂತದಲ್ಲಿ RCB ಉತ್ತಮ ರನ್ ರೇಟ್ ಉಳಿದುಕೊಂಡರೆ ಖಂಡಿತವಾಗಿ ಪ್ಲೇ ಆಫ್ ಹಂತಕ್ಕೆ ತಲುಪುವ ಎಲ್ಲ ಸಾಧ್ಯತೆ ಇದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ RCB ಪ್ಲೇ ಆಫ್ ತಲುಪಬಹುದಾ ಇಲ್ಲವಾ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ IPL ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.